ನಮಸ್ಕಾರ ವೀಕ್ಷಕರೇ, POINT NEWSಗೆ ಸ್ವಾಗತ. ನಾನು ಕೃಷ್ಣ. ಬೆಳಗಾವಿಯಲ್ಲಿ ಧಾರಾಕಾರ ಮಳೆಗೆ ಯಲ್ಲಮ್ಮನ ಗುಡ್ಡಕ್ಕೆ ಸಂಪರ್ಕಿಸಿದ ರಸ್ತೆ ಕಟ್. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡ ಹೊರವಲಯದಲ್ಲಿರುವ ರಸ್ತೆ ಜಲಾವೃತ. ವೀಕ್ಷಕರೇ, ಎರಡು ಗಂಟೆಗೂ ಅಧಿಕ ಸಮಯ ಸುರಿದ ಭಾರಿ ಮಳೆಗೆ ಉಕ್ಕಿ ಹರಿಯುತ್ತಿರುವ ಹಳ್ಳ ಕೊಳ್ಳಗಳು, ರಭಸವಾಗಿ ಹರಿಯುವ ಹಳ್ಳಿನ ನೀರು. ದಾಟಲಾಗದೆ ಭಕ್ತರ ಪರದಾಟ. ಗುಡ್ಡದ ಹೊರವಲಯದಲ್ಲಿರುವ ರಸ್ತೆ ಜಲಾವೃತ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯಲ್ಲಮ್ಮನ ಗುಡ್ಡದ ಹೊರವಲಯದಲ್ಲಿರುವ ರಸ್ತೆ ಜಲಾವೃತ. ಎರಡು ಗಂಟೆಗಿಂತ ಅಧಿಕ ಸಮಯ ಸುರಿದ ಭಾರಿ ಮಳೆ, ಉಕ್ಕಿ ಹರಿದ ಹಳ್ಳಿಕೊಳ್ಳಗಳು. ಉತ್ತರ ಕರ್ನಾಟಕ ಶಕ್ತಿದೇವಿ ಶ್ರೀ ಯಲ್ಲಮ್ಮನ ಗುಡ್ಡಕ್ಕೆ ಹೋಗುವ ರಸ್ತೆ ಸಂಚಾರ ಸ್ಥಗಿತ, ಭಕ್ತರ ಪರದಾಟ. ನೂಲು ಹುಣ್ಣಿಮೆ ಜಾತ್ರೆ ಹಿನ್ನೆಲೆ ಯಲ್ಲಮ್ಮನ ಗುಡ್ಡಕ್ಕೆ ಹರಿದು ಬರುತ್ತಿರುವ ಭಕ್ತರು, ಮಹಾರಾಷ್ಟ್ರ, ಗೋವಾ ಸೇರಿದಂತೆ ಕರ್ನಾಟಕ ಮೂಲೆಗಳಿರುವ ಭಕ್ತರು.